ಈಗಂತೂ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಬರುವಂತಹ ಹಳ್ಳಿಗಳಲ್ಲಿ ಬರೀ ಕಸ್ತೂರಿ ರಂಗನ್ ವರದಿದೆ ಚಿಂತೆ. ವರದಿ ಅನುಷ್ಠಾನ ಕುರಿತಂತೆ ಈಗಾಗಲೇ ಕೇಂದ್ರ ಸರ್ಕಾರ ಆರು ಬಾರಿ ಅಧಿಸೂಚನೆ ಹೊರಡಿಸಿದೆ. ಈಗ ರಾಜ್ಯ ಸರ್ಕಾರ ತನ್ನ ನಿಲುವನ್ನು ಪ್ರಕಟಿಸಬೇಕಾಗಿದೆ. ಹಾಗಾಗಿ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಈ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಬರುವಂಥ ಜಿಲ್ಲೆಗಳ ಜನಪ್ರತಿನಿಧಿಗಳು, ಸುಮಾರು ಹನ್ನೊಂದು ಜಿಲ್ಲೆಗಳ ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ಈ ಥರದ ಇವ್ರ ಜೊತೆಗೆ ಒಂದು ಮೀಟಿಂಗನ್ನು ಗುರುವಾರ ಬೆಂಗಳೂರಲ್ಲಿ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ನನಗೆ ಒಂದಿಷ್ಟು ಫೋಟೋಗಳು ಮೊಬೈಲ್ಗೆ ಬಂದವು. ಅದರಲ್ಲಿ ಏನಿತ್ತು ಅಂತಂದರೆ, ನಮ್ಮ ಶಿವಮೊಗ್ಗದ ಸಿ ಸಿ ಎಫ್ ಕಚೇರಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಅವರ ಕಚೇರಿಯ ಆವರಣದೊಳಗೆ ಈಗಾಗಲೇ ಕಡಿತಲೆ ಆಗಿರುವಂಥ ಮರಗಳ ದಿಮ್ಮಿಗಳನ್ನು ಲಾರಿ ಮೂಲಕ ಸಾಗಿಸ್ತಿದ್ರು. ಆ ಕಡೆ ಪರಿಸರ ಉಳಿಸೋಕೆ ಒಂದು ಮೀಟಿಂಗು, ಈ ಕಡೆ ಹಗಲು ದರೋಡೆ. ನಾವೆಲ್ಲ ಹಳ್ಳಿಯಲ್ಲಿ ಅಥವಾ ಯಾವುದೋ ಒಂದು ನಮ್ಮ ಜಮೀನಲ್ಲಿ ಒಂದು ಮರ ಕಡಿಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಡಬೇಕು. ಇವರು ರಾಜಾರೋಷವಾಗಿ ಇವರ ಅಧಿಕಾರಿಗಳು ಮರಗಳನ್ನು ಕಡಿತಾರೆ. ಮತ್ತು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಮರಗಳನ್ನು ಗುತ್ತಿಗೆನೇ ಕೊಟ್ಟಂಗೆ ಕೊಟ್ಬಿಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಏನೋ ಲಾಸ್ಟ್ ಇಯರು ಈ ಆವರಣದಲ್ಲಿರುವಂಥ ಲೈಟ್ ಕಂಬದ ಮೇಲೆ ಯಾವುದೋ ಹೆರೆಗಳೆಲ್ಲ ಬಿದ್ದಿದ್ವಂತೆ, ಹಾಗಾಗಿ ಮರಗಳನ್ನು ಕಡಿಯೋದಕ್ಕೆ ಸಂಕಲ್ಪ ಮಾಡಿದ್ರಂತೆ, ಹಾಗಾಗಿ ಬುಡನೇ ಹೊಡೆದು ಬಿಟ್ಟಿದ್ದಾರೆ. ಏನೋ ಒಂದೆರಡು ಮರಗಳನ್ನು ಕಡಿದಿದ್ವಿ ಅಂತ ಹೇಳ್ತಾರೆ. ಎರಡಾರು ಕಡಿಲಿ, ಮೂರಾರು ಕಡಿಲಿ, ಆದರೆ ಜನಸಾಮಾನ್ಯರಿಗೆ ಎಷ್ಟು ಕಷ್ಟ ಆಗುತ್ತೆ ಮರಗಳನ್ನು ಕಡಿಬೇಕಾದ್ರೆ. ಇವ್ರು ನೋಡಿದ್ರೆ ಇವರು ರಾಜಾರೋಷವಾಗಿ ಮರಗಳನ್ನು ಕಡಿತಾರೆ. ನೋಡಿ, ಇದು ಸಿ ಸಿ ಎಫ್ ಕಚೇರಿಯ ಪ್ರವೇಶ ದ್ವಾರ. ಒಳಗಡೆ ಎಕರೆಗಟ್ಟಲೆ ಜಾಗ ಇದೆ ಇಲ್ಲಿ. ಇಲ್ಲಿ ಏನು ಯಾವುದೇ ಪಾರ್ಕಿಂಗ್ ಇಲ್ಲ, ಇಲ್ಲಿ ಸಾರ್ವಜನಿಕ ರಸ್ತೆಯೂ ಅಲ್ಲ. ಹೋದ ವರ್ಷ ಏನೋ ಅವ್ರಿಗೆ ಅವರ ಆಫೀಸಿಗೆ ಹೋಗುವಂಥ ಲೈಟ್ ಕಂಬದ ಮೇಲೆ ಒಂದು ಹೆರೆ ಬಿದ್ದಿದೆ, ಅದಕ್ಕಾಗಿ ಮರದ ಬುಡಗಳನ್ನು ಹೊಡೆದಿದ್ದಾರೆ. ಎಷ್ಟೆಷ್ಟು ದೊಡ್ಡ ಮರದ ಬುಡಗಳು ನೋಡಿ. ಅಥವಾ ಇವರು ಇದು ಮರದ ಆಯಸ್ಸು ಮುಗಿದಿದೆ ಅಂತ ಏನಾದರೂ ಸರ್ಟಿಫಿಕೇಟ್ ಕೊಟ್ಕೊಂಡ್ರೆ ಏನೋ ಗೊತ್ತಿಲ್ಲ. ಈ ಥರ ಒಂದು ದುರಂತ ಇವರ ಆಫೀಸಲ್ಲೇ ಕಾಣ್ತಾ ಇದೆ. ಇನ್ನು ಕಸ್ತೂರಿ ರಂಗನ್ ವರದಿ, ಕಾಡು ಉಳಿಸೋದು ಮತ್ತು ಜನರನ್ನು ಒಕ್ಲೆಬ್ಸೋದು ಇವುಗಳ ಬಗ್ಗೆ ಮಾತನಾಡ್ತಾರೆ. ಸಾಮಾನ್ಯ ರೈತ ಜಮೀನಲ್ಲಿ ಇದ್ದಂಥ ಮರವನ್ನು ಕಟ್ ಮಾಡೋಕ್ಕೆ ಇದೇ ಇಲಾಖೆಯವರು ಎಷ್ಟು ಅಂತಂದರೆ ಬಿಡೋದೇ ಇಲ್ಲ. ನಾವು ನೋಡಿರುವಂಥದ್ದೇ. ಇಲ್ಲಿ ರಾಜಾರೋಷವಾಗಿ ನಿಯಮಗಳನ್ನು ಅಷ್ಟು ಬೇಗ ಪಾ ಪಾಲನೆ ಮಾಡಿಬಿಟ್ಟು ಹಾಗೇ ಹೋಗಿದೆ, ಮುಗ್ದೇ ಹೋಗಿದೆ, ಫುಲ್ ಕ್ಲೀನ್.